ಗೌಡ ದುಃಖ ಮಾಡು ತಾರೆ
ದಿಕ್ಕ ತಪ್ಪಿ ಗೌಡ
ದುಃಖ ಮಾಡು ತಾರೆ ತಪ್ಪಿ ಗೌಡ ದುಃಖ ಮಾಡು ತಾರೆ.
ದಿಕ್ಕ ತಪ್ಪಿ ಗೌಡ ದುಃಖ ಮಾಡುತ್ತಾರೆ.
Hello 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 hello
Hello.
Shiva Shiva.
Hello hello. ಸಾವ್ಕಾಸ್.
ನನಗೆ ಎಂತ ಪರಿಸ್ಥಿತಿ ಬಂದೊದಗಿತ್ತು ದೇವ, ನನಗೆ ಎಂತ ಪರಿಸ್ಥಿತಿ ಬಂದೊದಗಿತ್ತು. ಹೊನ್ನಂಗಿ ನಾಡಿನ ಅರಸನ ಬಿರುದು ಹೋಯಿತು, ಡಂಕ ನಾಡದ ಗೌಡಕಿ ಹೋಯಿತು.
ಹೌದ್. ಹೌದು ಹೌದು.
ಹಳ್ಳದ ಮಣ್ಣದ ಹೊಲ ಕಂಟಿ ಕುರಾಣಿ ಹತ್ತಿ ಬೀಳ ಬಿದ್ದು.
ಹಾ, ಅಗಳೇ ಎಲ್ಲಾರು ನಾ ಹೇಳ್ದಂಗೆ ಕೇಳ್ಬೇಕತ್ತಿದ್ ಗೌಡ.
16 ಎತ್ತಿನ ಒಕ್ಕಲುತನ ಹೋಗಿ ಕುಂಟೆತ್ತ ಕುರುಡು ಕ್ವಾಣ ಉಳಿದಾವು. ಆನೆ ಅಂಬಾರಿ ಹೋಯ್ತು, ಒಂಟೆಯ ಭಾಗ ಹೋಯ್ತು, ಎಮ್ಮೆಗಳ ಹಿಂಡು ಸತ್ ಬಿದ್ದು. ತೂಗುವ ಬಂಗಾರದ ಮಂಚ ಮುರುಕೊಂಡು ಬಿತ್ತು. ಬೆಳ್ಳಿ ಬಂಗಾರ ಕೆಬ್ಬಣಾಗಿ ಬಿದ್ದವು, ವಜ್ರ ವೈಡೂರ್ಯವೆಲ್ಲ ಕಲ್ಲಿನ ಹರಳಾಗಿ ಬಿದ್ದವು.
ಹೌದ್.
ಮಡದಿ ಮಹಿಮ್ಯಾಲ 16 ತ್ಯಾಪಿ ಹಚ್ಚಿದ ಸೀರೆ ಬಂದೈತಿ. ಎಷ್ಟಂತ ಹೇಳಲಿ ದೇವ, ಹೊಟ್ಟಿಗೆ ಗತಿ ಇಲ್ಲದೆ ಪಟ್ಟಿಲೆ ನುಚ್ಚ ಕುಡಿಯುವ ಹೇಳೆ ಬಂತು. ಇದು ಯಾವ ದೇವರ ಶಾಪವೋ, ಇದು ಯಾವ ಜನ್ಮದ ಪಾಪವೋ ಎಂಬುದು ತಿಳಿಯದಂತಾಗಿದೆ ಗೌಡತಿ, ತಿಳಿಯದಂತಾಗಿದೆ.
ಗೌಡರೇ, ನೀವೇನು ಚಿಂತಿಸದಿರಿ, ಮನಸ್ಸಿಗೆ ಧೈರ್ಯ ತಂದುಕೊಳ್ಳಿರಿ. ಏಕೆಂದರೆ ಬಾರದು ಬಪ್ಪದು, ಬಪ್ಪದು ತಪ್ಪದು. ಯಾರಿಗೆ ಬಿಟ್ಟಿಲ್ಲವೆಂಬಂತೆ ನಮಗಾದರೂ ಸಂಕಟ ಬಂದೊದಗಿದೆ. ಇರಲಿ, ಬಂದದ್ದು ಬರಲಿ, ಆ ಸದ್ಗುರುವಿನದೇ ನಮ್ಮ ಮೇಲಿರಲಿ. ಈಗ ನಾನಾದರೂ ರಾಯರೋಣಿ ರೈತರೋನ್ಯಾಗ ಹೋಗಿ ಅವರ ಮನೆಯಲ್ಲಿ ಕುಟ್ಟುವುದು ಬೀಸುವುದು ಮಾಡಿ ಕಸ ಗುಡಿಸಿ ಮುಸುರೆ ತೊಳೆದು ಮನೆಗೆ ಹಿಡಿ ಜೋಳವನ್ನು ತರುತ್ತೇನೆ. ಹೀಗೆ ಮೂರು ಮನೆಯ ಕೆಲಸವನ್ನು ಮಾಡುತ್ತಿದ್ದೇನೆ. ಮೂರು ಮನೆಯಿಂದ ಬಂದ ಮೂರು ಇಡೀ ಜೋಳವನ್ನು ದಿನಾಲು ಬೀಸಿ ಕುದಿಸಿ ಹೊಟ್ಟೆ ಪಾಡಿಗಾಗಿ ಪಟ್ಟಿಯಲ್ಲಿ ನುಚ್ಚು ಮಾಡಿಕೊಂಡು ಕುಡಿಯೋಣ ಪತಿದೇವ, ನುಚ್ಚು ಮಾಡಿಕೊಂಡು ಕುಡಿಯೋಣ.
ಶಿವ ಶಿವ. ಏನು ಊರ ಗೌಡತಿಯಾದ ನೀನು ರೈತರ ಮನೆಗೆ ಕೆಲಸಕ್ಕೆ ಹೋಗಿ ಕುಟ್ಟುವುದು ಬೀಸುವುದು ಮನೆ ಗುಡಸಿ ಮುಸರ ತೊಳೆಯುವುದೇ? ಬೇಡ ಗೌಡತಿ ಬೇಡ, ನಮ್ಮದು ಮರ್ಯಾದೆಯಿಂದ ಬಾಳಿದ ಮನೆತನ. ನಮ್ಮ ಮನೆಯಲ್ಲಿ ನೂರಾರು ಆಳುಗಳು ದುಡಿಯುತ್ತಿದ್ದರು. ಅದನ್ನೇ ನಾವು ಮಂದಿಯ ಮನೆಗೆ ಕೆಲಸಕ್ಕೆ ಹೋಗುವುದೇ? ಬೇಡ ಗೌಡತಿ ಬೇಡ.
ಗೌಡರೇ, ನೀವೇನು ದುಃಖ ಪಡಬೇಡಿರಿ. ಏಕೆಂದರೆ ಹೊತ್ತು ಬಂದಾಗ ಶಿವನೇ ಕತ್ತೆ ಕಾಲು ಹಿಡಿದಂತೆ ನಾವಾದರೂ ನಡೆಯಬೇಕಾಗಿದೆ. ಗೌಡರೇ, ಕಾಯಕವೇ ಕೈಲಾಸ ಎಂಬಂತೆ ನಾವಾದರೂ ದುಡಿದು ತಿಂದರೆ ಯಾರ ಅಂಜಿಕೆಯೂ ನಮಗಿಲ್ಲ ಗೌಡರೇ, ಯಾರ ಅಂಜಿಕೆಯೂ ನಮಗಿಲ್ಲ.
ನೀಲಲೋಚನ ದೇವಿ, ನೀ ಹೇಳುವ ಮಾತು ನನಗೂ ಕೂಡ ಸರಿ ಅನಿಸುತ್ತಿದೆ. ನೀನಾದರೂ ರೈತರಾಯರ ಮನೆಗೆ ಕೆಲಸಕ್ಕೆ ಹೋಗಿ ಕುಟ್ಟಿ ಬೀಸಿ ಬರುವಾಗ ನಾನೇಕೆ ಸುಮ್ಮನಿರಲಿ? 16 ಎತ್ತಿನ ಒಕ್ಕಲುತನ ಹೋಗಿ ಕುಂಟತ್ತ ಕುರುಡು ಕ್ವಾಣ ಉಳಿದಾವು. ಅವುಗಳನ್ನಾದರೂ ತೆಗೆದುಕೊಂಡು ನಾನಾದರೂ ಹಳ್ಳದ ಮಣ್ಣದ ಹೊಲಕ್ಕೆ ಹೋಗಿ ನೇಗಿಲು ಹೂಡಿ ಕಸ ಹಸನು ಮಾಡುತ್ತೇನೆ. ನೋಡು ಗೌಡತಿ, ನಮ್ಮಲ್ಲಿ ಸಿರಿ ಸಂಪತ್ತ ಇದ್ದಾಗ ನಮ್ಮ ಮನೆಯಲ್ಲಿ ಸಾವಿರಾರು ಆಳುಗಳು ದುಡಿಯುತ್ತಿದ್ದರು. ಅನ್ನ ತೀರಿದ ಮೇಲೆ ತನ್ನವರು ಯಾರಿಲ್ಲ ಎಂಬಂತೆ ಎಲ್ಲರೂ ನಮ್ಮನ್ನು ನೋಡಿ ಅಪಹಾಸ್ಯ ಮಾಡಿ ನಗುವಂತಾಯ್ತು. ನೋಡು ಗೌಡತಿ, ನಗುವಂತಾಯ್ತು.
ಗೌಡರೇ, ತಾವು ಸಜ್ಜನರು, ದಯಾನೀತರು. ನಮ್ಮಂಥವ್ರಿಗೆ ಇಂಥ ಸನ್ನಿವೇಶ ಬರಬಾರ್ದಾಗಿತ್ತು ಗೌಡರೇ. ಗೌಡರೇ, ನಮ್ಮ ಶ್ರೀಮಂತಿಕೆ ಅಂತೂ ಎಷ್ಟೋ ತಲತಲಾಂತರದಿಂದ ಬಂದದ್ದಾಗಿತ್ತು. ಎಷ್ಟು ದಿನ ಕುಳಿತು ಉಂಡರೂ ಸವಿಯದ ಈ ಸಂಪತ್ತು ಒಮ್ಮಿಂದೊಮ್ಮೆಲೆ ಹಾಳಾಗಿ ಹೋಯಿತಲ್ಲ ಗೌಡರೇ. ಇಲ್ಲೊಂದು ಏನಾದರೂ ಕಾರಣ ಇರಬಹುದು ಗೌಡರೇ. ನಮಗೇನಾದರೂ ಮನೆಯ ದೇವರ ಕಾಡಾಟ ಇರಬಹುದೇ?
ನೀಲಲೋಚನ ದೇವಿ, ನೀ ಹೇಳುವ ಮಾತು 100ಕ್ಕೆ 100 ಸತ್ಯ ಇದೆ. ಏಕೆಂದರೆ ನಾವಾದರೂ ಸಿರಿಯ ಸಂಪತ್ತಿನ ಅಮಲಿನಲ್ಲಿ ದಾನ ಧರ್ಮ, ನಮ್ಮ ಮನೆಯ ದೇವರು ಯಾರೆಂಬುದನ್ನೇ ಮರ್ತಿದ್ದೇವೆ. ಹೌದು ಗೌಡತಿ, ನಮ್ಮ ಮನೆಯ ದೇವರು ಯಾರಿರಬಹುದು?
ಗೌಡರೇ, ನಮ್ಮ ಮನೆಯ ದೇವರು ಎಡೆಯೂರು ಈರಣ್ಣ, ಪರ್ವತ ಮಲ್ಲಯ್ಯ, ಕುಕನೂರ ದ್ಯಾಮವ್ವ ಎಂದು ಹಿಂದೆ ನಮ್ಮ ಅತ್ತೆ ಮಾವಂದಿರು ಹೇಳುತ್ತಿದ್ದರು. ನೀವಾದರೂ ಬೇಗನೆ ನಮ್ಮ ಮನೆಯ ದೇವರಿಗೆ ಹೋಗಿ ಹರಕೆಯನ್ನು ಹೊತ್ತು ಬರಬೇಕು ಸ್ವಾಮಿ.
ಗೌಡತಿ, ನಾನಾದರೂ ನಮ್ಮ ಮನೆಯ ದೇವರಿಗೆ ಹೋಗಬೇಕೆಂದರೆ ಮೂರು ದುಡ್ಡಿನ ಎಣ್ಣೆಯಾದರೂ ಬೇಡವೇ? ಇಡೀ ಅಕ್ಕಿ ಬಾಣ ಬೇಕು ಗೌಡತಿ. ನನಗೆ ಏನು ಮಾಡಬೇಕೆಂದು ತೋಚದಾಗಿದೆ.
ಗೌಡರೇ, ನೀವೇನು ಚಿಂತಿಸದಿರಿ. ನಾನಾದರೂ ನಸುಕಿನಲ್ಲಿ ಎದ್ದು ಮೂರು ಮನೆಯ ಕೆಲಸ ಮುಗಿಸಿ ಬರುವಾಗ ಮೂರು ಹಿಡಿ ಅಕ್ಕಿ, ಮೂರು ಹಿಡಿ ಜೋಳ, ಹಾಗೆ ಮೂರು ದುಡ್ಡು ತಂದಿರುತ್ತೇನೆ. ಬೇಗನೆ ತೆಗೆದುಕೊಂಡು ದೇವರಿಗೆ ಹೋಗಿ ಬರುವಂತರಾಗಿರಿ.
ಆಗಲಿ ಗೌಡತಿ, ಗಂಟು ತಾ, ನಾನಾದರೂ ನಮ್ಮ ಮನೆಯ ದೇವರಿಗೆ ಹೋಗಿ ಬರುತ್ತೇನೆ.
ಆಗಲಿ ಗೌಡರೇ, ಹೋಗಿ ಬರುವಂತರಾಗಿರಿ.
ಡಂಕ ನಾಡದ ಒಳಗೆ
ನಮ್ಮ ದೇವರ
ದೈಗೊಂಡ ಗೌಡ ನೋಡಪ್ಪ ಅಲ್ಲಿ ಜಾಮ ಜಳಕ ಮಾಡಾರೋ.
ದೈಗೊಂಡ ಗೌಡ ನೋಡಪ್ಪ ಅಲ್ಲಿ ಜಾಮ ಜಳಕ
ತಲೆ ಮ್ಯಾಲ ಚಂದ್ರ ರುಂಬ ಸುತ್ತನ ಹರಕ ಭೂತಾರ ಪಟ್ಟ.
ತಲೆ ಮ್ಯಾಲ ತಿಂದಿ ರುಂಬಲ ಸುತ್ತಾನ
ಹರಕ
ಲೋತರ ಕೊಟ್ಟಾನು.
ಹೋರಿಯ ಗಂಟಿನ ಒಳಗೇನು ಮಾಡಲಿ ದುಡ್ಡ ಕಟ್ಟ ತಾಳೇನು.
ಹೋರಿಯ ಗಂಟಿನ ಒಳಗೇನು ಮಾಡಲಿ ದೊಡ್ಡ ಕಟ್ಟ
ತಾಳೇನು. ಅಕ್ಕಿಯ ಗಂಟ ಕಟ್ಟಾಳ ಗೌಡ್ತಿ ಹೋಗಿ ಬರಿಗೌಡ ಅಂದಾಳು.
ಅಕ್ಕಿಯ ಗಂಟ ಕಟ್ಟಾಳ
ಗೌಡ್ತಿ ಹೋಗಿ ಬರಿಗೌಡ ಅಂದ. ಬರಿಗೊಂಡ ಗೌಡ ನೋಡಪ್ಪ ಅಲ್ಲಿ ಮನೆಯ ದೇವರಿಗೆ ಹೊಂಟಾನೋ.
ದೈಗೊಂಡ ಗೌಡ
ನೋಡಪ್ಪ ಅಲ್ಲಿ ಮನೆಯ ದೇವರಿಗೆ ಹೊಂಟಾನೋ. ಅವರಿಗೆ ಬಂದವರಿಗೆ ಕೈಗೊಂಡ ಗೌಡ ತಂಬ ಕಬೇಳು ತಾನೇನು.
ಎದುರಿಗೆ ಬಂದವರಿಗೆ ಗೌಡ
ತಂಬಾಕ ಬೇಡ ಹೋಗೋರು ಬರೋರು ನೋಡಪ್ಪ ಗೌಡಾಗ ತಂಬಾಕ ಇಲ್ಲ ಅಂದಾರೋ. ಹೋಗೋರು ಬರೋರು ನೋಡಪ್ಪ ಗೌಡಾಗ ತಂಬಾಕ ಗೌಡಾಗ ತಂಬಾಕ ಇಲ್ಲ ಅಂದಾರೋ.
ನೋಡಪ್ಪ
ತಂಬಾಕ ಇಲ್ಲ ಅಂದಾರೋ. ಒಳ್ಳೆದ ಒಳ್ಳೆದ ಅಂದಾನ ಗೌಡ ರಾಯಿ ಮಾರಾಗ ಹಿಡ್ದಾನೋ.
ಗೌಡ
ರಾಯಿ ಮಾರಾಗ ಹಿಡ್ದಾನೋ. ಅಂತ ಒಳಗೆ ಮುಂದ ಎಲ್ಲಿಗೆ ಬರುತ್ತಾನೆ? ಎಲ್ಲಿಗೆ ಬರುತ್ತಾರೆ? ಈರಣ್ಣ ದೇವರ ಗುಡಿಯಾಗ ಬಂದು ಕೋರಿಯ ಘಂಟ ಇಳಿದಾನೆ.
ದೇವರ ಗುಡಿಯಾಗ
ಬಂದು ಕೋರಿಯ ಘಂಟ ಇಳಿದಾನೆ. ಅಂಗಳ ಪಾವನ ಮಾಡ್ಯಾನ ಗೌಡ ತಂಗಳ ಪೂಜಾ ಇಳಿಯಾನೆ. ತಂಗಳ ಪೂಜಾ ಇಳಿಯಾನೆ. ತೋಳ ತುಮ್ಮ ಹೊಡೆದಾನ ಗೌಡ ತೋಳ ತೊಡೆಯ ಒತ್ತಾನೆ. ತುಮ್ಮ ಹೊಡೆದಾನ ಗೌಡ ತೋಳ ತೊಡೆಯ ಒತ್ತಾನೆ. ಸೀತಾಳ ಮದ್ದನ ಮಾಡ್ಯಾನ ಗೌಡ ತುಪ್ಪದ ನೆತ್ತಿ ಮದ್ದಲ ಮಾಡ್ಯಾನ. ತುಪ್ಪದ ಮದ್ದಲ ಮಾಡ್ಯಾನ. ಒಂಟಿ ದುಪರ್ತಿ ಹಿಡ್ದಾನ ಗೌಡ ಎತ್ತಿ ದೇವರಿಗೆ ಬೆಳಗ್ಯಾನ.
ದುಪರ್ತಿ ಹಿಡ್ದಾನ ಗೌಡ
ಎತ್ತಿ ದೇವರಿಗೆ ಬೆಳಗ್ಯಾನ. ಒಂಟಿ ದುಪರ್ತಿ ಹಿಡ್ದಾನ ಗೌಡ ಎತ್ತಿ ದೇವರಿಗೆ ಬೆಳಗ್ಯಾನ.
ದುಪರ್ತಿ ಹಿಡ್ದಾನ ಗೌಡ
ಎತ್ತಿ ದೇವರಿಗೆ ಬೆಳಗ್ಯಾನ. ತಾಯಿಯ ಕರ್ಪೂರ ಹೊಡೆದಾನ ಗೌಡ ಬಾನ ಬತ್ತಿ ಹಿಡ್ದಾನ.
ಕರ್ಪೂರ
ಬಾನ ಬತ್ತಿ ಹಿಡ್ದಾನ. ಒಂಟ ಗಾಲಿನ ಮ್ಯಾಲನ ಗೌಡ ತಾಪ ನಿಂದ್ರು ತಾನೇ.
ಗಾಲಿನ ಮ್ಯಾಲನ ಗೌಡ
ತಾಪ ನಿಂದ್ರು ತಾನೇ. ದೇವರ ತಾನು
ತರದು ನೋಡ್ಯಾನ
ಗಿಡ್ತಾ ಗಿಡ ಗಿಡ್ತಾ ಗಿಡ್ತಾ.
ಗುರುದೇವ, ದಕ್ಷ ಬ್ರಹ್ಮಂದು ಹೊರದಿದ ರುಂಡ ತಂದು ಹಚ್ಚಿದಿ ಟಗರಿನ ರುಂಡ.
ಹೌದ್.
ಏ ವೀರಭದ್ರನಿ ಪುಂಡ ಪ್ರಚಂಡ, ನಿನ್ನ ಭಕ್ತನ ಬಂದಿನಿ ದೈಗೊಂಡ, ನಿನ್ನ ಪಾದಕ ಹಾಕುವೆ ದೀರ್ಘ ದಂಡ.
ಯಾವ ನಾಡಿನವ, ಯಾವ ಊರಿನವ, ಯಾತಕ್ಕಾಗಿ ಬಂದಿರುವಿ ಭಕ್ತ, ಯಾತಕ್ಕಾಗಿ ಬಂದಿರುವಿ?
ಯಪ್ಪ, ನಾನು ಢಂಕನಾರ್ದವ ಬೆಟಗೇರಿ ಊರವ ದೈಗೊಂಡ ಗೌಡ ಬಂದಿರುತ್ತೇನೆ. ನಾನು ಬಂದ ಕಾರಣವೇನೆಂದರೆ ನನ್ನ ಅಷ್ಟ ಐಶ್ವರ್ಯವೆಲ್ಲ ಮಾಯವಾಗಿ ಕಡುಬಡುತನ ಬೆನ್ನ ಹತ್ತಿದೆ. ಅದು ಹೇಗೆಂದರೆ ಹೊನ್ನಂಗಿ ನಾಡಿನ ಅರಸನ ಬಿರುದು ಹೋಯಿತು, ಡಂಕನಾಡದ ಗೌಡಕ್ಕಿ ಹೋಯಿತು, ಹಳ್ಳದ ಮಣ್ಣದ ಹೊಲ ಕಂಟಿ ಕುರಾಣಿ ಹತ್ತಿ ಬೀಳಬಿತ್ತು. 16 ಎತ್ತಿನ ಒಕ್ಕಲುತನ ಹೋಗಿ ಕುಂಟತ್ತ ಕುರುಡುಕ್ವಾನ ಉಳಿದವು. ಯಪ್ಪ, ನನಗ ಮೊದಲಿನಂಗ ಸಿರಿ ಸಂಪತ್ತ ಕೊಟ್ರ ನೀವು ಹೇಳಿದ ಕಾರ್ಯ ಮಾಡಲು ನಾನು ಸದಾ ಸಿದ್ಧನಿರುವೆ ದೇವಾ, ಸದಾ ಸಿದ್ಧನಿರುವೆ.
ಎಲ್ಲೋ ಭಕ್ತ, ನೀನು ಎಂತವ? ಹೊಡಗಿಗೆ ಅಂಜಲಾರದಂತವ, ಏಟಿಗೆ ಮಣಿಲಾರದಂತವ, ತಲಿ ಕೆಂಡದಂತವ, ವಜ್ರದ ಶರೀರದಂತವ, ದಾನ ಧರ್ಮ ಮಾಡಾರ್ದವ, ನಿನಗೆಲ್ಲದ ಸಿರಿತನ ಕೊಡಲಿ?
ಇಲ್ರಿಪ್ಪ, ಇಲ್ಲ ಇಲ್ಲ.
ಕೊಡು ಶಿವ, ಕೊಟ್ರ ಕಾಡಿ ಬೇಡಿ ನಾನೇ ಉಣ್ತೀನಿ. ನಿನಗೆ ಸಿರಿ ಸಂಪತ್ತು ಬೇಕಾದರೆ ಪರ್ವತಗಿರಿ ಮಲ್ಲಯ್ಯನಿಗೆ ಹೋಗು, ಆತ ನಿನಗೆ ಸಿರಿತನ ಕೊಟ್ಟರೂ ಕೊಡಬಹುದು ಗೌಡ, ಕೊಟ್ಟರು ಕೊಡಬಹುದು.
<laughs> ಶಿವ ಶಿವ, ಎಡೆಯೂರು ಈರಣ್ಣನು ನನಗೆ ಸಹಾಯ ಮಾಡಲಿಲ್ಲವೇ? ದೇವಾಲಯ ದೇಗುಲವಾಯಿತು. ಇರಲಿ, ಬಂದದ್ದು ಬರಲಿ, ಆ ಸದ್ಗುರುವಿನ ದಯ ನನ್ನ ಮೇಲಿರಲಿ. ನಾನಾದರೂ ಪರ್ವತಗಿರಿ ಮಲ್ಲಯ್ಯನಿಗೆ ಹೋಗುತ್ತೇನೆ. ಬಂದದ್ದು ಬರಲಿ, ಆ ಸದ್ಗುರುವಿನ ದಯ ನನ್ನ ಮೇಲಿರಲಿ.
ಢಾಂಕ ನಾಡದ ದೈಗೊಂಡ ಗೌಡ.
ಯಾವ?
ಗ್ರಾಮದ ಹೊರಗೆ.